ಸ್ನೇಹಿತರೆ, ಚಿನ್ನದ ಬೆಲೆ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಚಿನ್ನ ಅನ್ನುವಂಥದ್ದನ್ನ ಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಲೋಹ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಚಿನ್ನ ಅಂತ ಇದ್ರೆ ಒಂದು ರೀತಿಯಲ್ಲಿ ಏನೋ ಒಂದು ನಮಗೆ ಬಲ ಅಂತಾನೆ ಹೇಳಬಹುದು, ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಚಿನ್ನದ ಬೆಲೆಯನ್ನು ನೋಡ್ತಾ ಇದ್ರೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದನ್ನು ಸಾಮಾನ್ಯ ಜನರು ಖರೀದಿಸೋದು ಹೇಗೆ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಈ ಒಂದು ಚಿನ್ನದ ಬೆಲೆ ಇದೆಯಲ್ವಾ, ಇದು ಎಂಬತ್ತ ಆರು ಸಾವಿರದಿಂದ ಹತ್ತತ್ರ ಎಂಬತ್ತ ಒಂಬತ್ತು ಸಾವಿರವನ್ನ ಅಂದ್ರೆ ಎಂಬತ್ತ ಒಂಬತ್ತು ಸಾವಿರದ ಗಡಿಯನ್ನ ತಲುಪಿ ಒಂದು ಸಾರ್ವಕಾಲಿಕ ಗರಿಷ್ಠ ರೇಟನ್ನು ತಲುಪಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ರೇಟನ್ನು ನೋಡಿದ್ರೆ, ಈ ರೀತಿಯಾದಂತಹ ಒಂದು ಚಿನ್ನದ ಬೆಲೆ ಈ ರೀತಿಯಾಗಿ ಜಾಸ್ತಿ ಆಗ್ತಾ ಇರೋದನ್ನು ನೋಡಿದ್ರೆ ಸಾಮಾನ್ಯ ಜನರು ಚಿನ್ನ ಖರೀದಿಸೋದು ಹೇಗೆ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಯಾಕಂತ ಹೇಳಿದ್ರೆ ಭಾರತದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಚಿನ್ನವನ್ನು ಖರೀದಿಸಬೇಕು ಅನ್ನುವಂತಹ ಆಸೆ ಇದ್ದೇ ಇದೆ. ಆದರೆ ಈ ರೀತಿ ಜಾಸ್ತಿ ಆದರೆ ಹೇಗೆ ಖರೀದಿಸೋದು ಅನ್ನುವಂತಹ ಪ್ರಶ್ನೆ ಇದೆ. ಕೆಲವರು ಈ ರೀತಿಯಾಗಿ ಜೆ ರೇಟ್ ಜಾಸ್ತಿ ಆಗ್ತಾ ಹೋದ್ರೆ ಅಂದ್ರೆ ಏನು, ಒಂದು ಒಂದ್ ಲಕ್ಷದ ಗಡಿಯನ್ನು ತಲುಪುತ್ತಾ, ಹತ್ತು ಗ್ರಾಮ್ಗೆ ಒಂದ್ ಲಕ್ಷ ಆಗುತ್ತಾ, ಒಂದ್ ಲಕ್ಷ ಆಗ್ಬಿಟ್ಟು ಮತ್ತೆ ಕಮ್ಮಿ ಆಗುತ್ತಾ, ಆ ರೀತಿ ಲೆಕ್ಕಾಚಾರಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇದೀಗ ಇರುವಂತಹ ಪ್ರಶ್ನೆ ಅಂತ ಹೇಳಿದ್ರೆ, ಯಾಕೆ ಚಿನ್ನಕ್ಕೆ ಈ ರೀತಿ ಬೆಲೆ ಜಾಸ್ತಿ ಆಗ್ತಾ ಇದೆ, ಇದರ ಹಿಂದಿರುವ ಕಾರಣ ಏನು ನೋಡೋಣ. ಸ್ನೇಹಿತರೆ, ಇತ್ತೀಚಿನ ದಿನದಲ್ಲಿ ಭಾರತದಲ್ಲಿ ಚಿನ್ನದ ಬೆಲೆ ಪ್ರಮುಖವಾಗಿ ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತ ಅಂದ್ರೆ, America ಹಾಗೆ China ದ ನಡುವೆ ನಡೀತಾ ಇರುವಂತಹ ವ್ಯಾಪಾರ ಯುದ್ಧ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರಿಂದಾಗಿ ಚಿನ್ನದ ದರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆಯಂತೆ. ಇನ್ನು ಅಂದಹಾಗೆ America ಅಧ್ಯಕ್ಷ Donald Trump China ಮತ್ತೆ ಇತರ ದೇಶಗಳ ಮೇಲೆ ಭಾರಿ Tax ಅನ್ನ ಹಾಕ್ತಾ ಇದ್ದಾರೆ. ಟ್ರಂಪ್ China ದ ಮೇಲೆ ಹೆಚ್ಚುವರಿಯಾಗಿ ಶೇಕಡ ಹತ್ತರಷ್ಟು Tax ಅನ್ನ ವಿಧಿಸಿದ್ದಾರೆ. ಅಂದ್ರೆ ಶೇಕಡ ಹತ್ತರಷ್ಟು Tax ಅನ್ನ ಜಾಸ್ತಿ ಮಾಡಿದ್ದಾರೆ. ಆದ್ರೆ ಮೆಕ್ಸಿಕೋ ಮತ್ತು ಕೆನಡಾದ ಮೇಲೆ ತುಂಬಾ ದೊಡ್ಡ ಪ್ರಮಾಣದ Tax ಅನ್ನ ವಿಧಿಸುವಂತಹ ಬೆದರಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಇನ್ನು ಟ್ರಂಪ್ ಅವರ ಟ್ಯಾಕ್ಸ್ಗಳಿಗೆ ಪ್ರತಿಯಾಗಿ China ಕೂಡ ಅಮೆರಿಕದ ವಸ್ತುಗಳ ಮೇಲೆ, ಸರಕುಗಳ ಮೇಲೆ ನಾವು ಕೂಡ ಶೇಕಡ ಹದಿನೈದರಷ್ಟು ಹೆಚ್ಚುವರಿಯಾಗಿ Tax ಅನ್ನ ಹಾಕ್ತೀವಿ ಅಂತ ಹೇಳಿ ಘೋಷಿಸಿದೆ. ಇದು ಒಂದು ರೀತಿಯಲ್ಲಿ ವರ್ಲ್ಡ್ ವೈಡ್ ಏನು ವ್ಯಾಪಾರ ಮತ್ತೆ ಜಾಗತಿಕ ವ್ಯಾಪಾರದ ಒಂದು ಚೈನ್ ಇರುತ್ತಲ್ಲ, ಇದರಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಈ ವ್ಯಾಪಾರ ಯುದ್ಧದಿಂದಾಗಿ ವಿಶ್ವದಾದ್ಯಂತ ಚಿನ್ನದ ಬೇಡಿಕೆ ಹೆಚ್ಚಾಗಿದೆ. ನಾನು ಆಗ್ಲೇ ಹೇಳ್ದಂತೆ ಚಿನ್ನದ ಮೇಲೆ ತುಂಬಾ ಜನ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ಅದೊಂದು ಶಕ್ತಿ ಕೊಡುತ್ತೆ, ನಮ್ಮ ಕಷ್ಟ ಕಾಲಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬಾ ಜನರು ಚಿನ್ನವನ್ನ ಖರೀದಿಸೋದು ಬೆಸ್ಟ್ ಅಂತ ಹೇಳಿ ಅದರ ಮೇಲೆ ಹೂಡಿಕೆಯನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಏನಾದ್ರೂ ಮಾರುಕಟ್ಟೆಯಲ್ಲಿ ಆತಂಕದ ಒಂದು ವ್ಯವಸ್ಥೆ ಉಂಟಾಯಿತು ಅಥವಾ ಸಮಸ್ಯೆ ಉಂಟಾಯಿತು ಅಂತ ಹೇಳಿದ್ರೆ ತುಂಬಾ ಜನರು ತಮ್ಮ ದುಡ್ಡನ್ನ ತೆಗೆದು, ಅಂದ್ರೆ ಹೂಡಿಕೆದಾರರು ತಮ್ಮ ದುಡ್ಡನ್ನ ತೆಗೆದು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಕ್ಕೆ ಪ್ರಾರಂಭಿಸ್ತಾರೆ. ಇದರಿಂದಾಗಿ ಚಿನ್ನದ ಬೆಲೆ ಏರಿಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಭಾರತೀಯ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನದ ಬೆಲೆ ನಿರಂತರವಾಗಿ ಗರಿಷ್ಠ ಮಟ್ಟವನ್ನ ತಲುಪ್ತಾ ಇರೋದಕ್ಕೆ ಇದೇ ಮೇನ್ ರೀಸನ್ ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತ ಐದರ ಎಂಡ್ನಲ್ಲಿ, ಎರಡು ಸಾವಿರದ ಇಪ್ಪತ್ತೈದರ ಇದೀಗ ಎರಡನೇ ತಿಂಗಳಲ್ಲಿದ್ದೀವಿ, ಈ ವರ್ಷ ಕೊನೆಯಾಗೋದ್ರೊಳಗೆ ಗೋಲ್ಡ್ ಮನ್ ಸ್ಯಾಚ್ ಚಿನ್ನದ ಬೆಲೆ ಮುನ್ಸೂಚನೆಯನ್ನ ಪ್ರತಿ ಔನ್ಸ್ಗೆ ಮೂರು ಸಾವಿರದ ನೂರು ಡಾಲರ್ಗೆ ಹೆಚ್ಚಿಸಿದೆ ಅಂತ ಹೇಳಿ ವರದಿಯಾಗಿದೆ. ಇದಲ್ಲದೆ ಕೇಂದ್ರ ಬ್ಯಾಂಕುಗಳ ಖರೀದಿ ಮತ್ತು ಯುರೋಪ್ನಲ್ಲಿರುವಂತಹ ಕೆಲವೊಂದು ಸಮಸ್ಯೆಯಿಂದಾಗಿ ಚಿನ್ನದ ಬೇಡಿಕೆ ಮತ್ತಷ್ಟು ಹೆಚ್ಚಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಚಿನ್ನದ ರೇಟ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅಂದ್ರೆ ಇದರರ್ಥ ಭವಿಷ್ಯದಲ್ಲಿ ಚಿನ್ನದ ರೇಟ್ ಅಂದ್ರೆ ಚಿನ್ನವನ್ನ ಮುಟ್ಲಿಕ್ಕಾಗುತ್ತೋ ಇಲ್ವೋ ಡೌಟ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರಿಂದ ಏನಂತ ಹೇಳ್ತಾರೆ, ಆಭರಣಗಳ ಒಂದು ಮಾರುಕಟ್ಟೆ ಇರುತ್ತಲ್ವಾ, ಅದರ ಮೇಲೂ ಕೂಡ ಪರಿಣಾಮವನ್ನ ಬೀರ್ತಾ ಇದೆ. ಜನರಿಗೆ ಈ ಚಿನ್ನವನ್ನ ಖರೀದಿಸೋದು ಒಂದು ರೀತಿಯಲ್ಲಿ ಕನಸು ಅಂತ ಭಾವಿಸ್ಲಿಕ್ಕೆ ಭಾವಿಸುವಂತಹ ಸಂದರ್ಭ ಬಂದ್ರೂ ಬರಬಹುದು. ಒಟ್ಟಲ್ಲಿ ಚಿನ್ನಕ್ಕೆ ಈ ರೀತಿ ರೇಟ್ ಜಾಸ್ತಿ ಆದ್ರೆ ತುಂಬಾ ಕಷ್ಟ. ಸಾಮಾನ್ಯ ಜನರು ಚಿನ್ನವನ್ನ ಖರೀದಿಸೋದು ಹೇಗೆ ಅಂತ ಹೇಳಿ ಯಾಕಂತ ಹೇಳಿದ್ರೆ ಯೋಚನೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಭಾರತದಲ್ಲಿ ಮಕ್ಕಳ ಮದುವೆ ಆಗಿರಬಹುದು, ಇನ್ಯಾವುದೇ ಸಮಾರಂಭಕ್ಕೆ ಚಿನ್ನವನ್ನ ಉಡುಗೊರೆಯಾಗಿ ಕೊಡೋದು ಒಂದು ರೀತಿಯಲ್ಲಿ ಪ್ರತಿಷ್ಠೆಯ ಸಂಕೇತವಾಗಿರುತ್ತೆ. ಹಾಗಾಗಿ ಚಿನ್ನದ ಬೆಲೆ ಆದಷ್ಟು ಕಮ್ಮಿ ಆದ್ರೆ ಭಾರತೀಯರಿಗೆ ಒಳ್ಳೆಯದು.